ವೈ ಎನ್ ಮಂಜುನಾಥ್ ನಮ್ಮ ಎ ಎಚ್ ಪಿ ಕಂಪನಿಯಲ್ಲಿ ಹದಿನಾಲ್ಕು ವರ್ಷ ಕೆಲಸ ಮಾಡಿದವರು. ಇವರು ಬಾಲ್ಯ ವಯಸ್ಸಿನಿಂದ ಗ್ರಾಮದ ಅಭಿವೃದ್ಧಿ ಕೆಲಸಗಳಲ್ಲಿ ಹಲವಾರು ಜನಪರ ಕೆಲಸಗಳನ್ನು ನಡೆಸಿಕೊಂಡು ಬರುತ್ತಿದ್ದು, ಇಂತಹ ಯುವಕ ಯುವತಿಯರು ದೇಶದಲ್ಲಿ ಲಕ್ಷಾಂತರ ಜನರಿದ್ದು, ಇಂತಹ ಯುವ ಪೀಳಿಗೆಗೆ ಅವಕಾಶಗಳು ಸಿಗಲಿ ಎಂದು ಈ ಮೂಲಕ ಹಾರೈಸುತ್ತೇನೆ.
ಹಾಗೂ ಭ್ರಷ್ಟಾಚಾರ ಭ್ರಷ್ಟಾಚಾರ ವಿರೋಧಿ ಮಂಡಳಿಯಿಂದ ನಾವು ಯರಗುಟ್ ಯರಕೋಟೆ ಮಂಜುನಾಥ್ ಅವರಿಗೆ ನಾವು ಫುಲ್ಲು ನಮ್ಮ ನಮ್ಮ ಆತ್ಮೀಯಿಂದ ಫುಲ್ ಸಪೋರ್ಟ್ ಕೊಡ್ತಾ ಇದ್ದೀವಿ. ಏನೇ ಸಂದರ್ಭ ಬಂದರೂ ನಾವು ಅವ್ರ ಜೊತೆಗಿರ್ತೀವಿ. ಇವತ್ತು ದಿವಸ ನಾವು ಬೆಂಬಲ ಕೊಟ್ಟಿದ್ದೀವಿ.
ನಾವು ರಾಷ್ಟ್ರೀಯ ಮಾನವ ಹಕ್ಕುಗಳ ಜಾಗೃತಿ ಭ್ರಷ್ಟಾಚಾರ ವಿರೋಧಿ ಮಂಡಳಿ, ನಾನು ಕಾರ್ಮಿಕ ಅಧ್ಯಕ್ಷ ಉಪಾಧ್ಯಕ್ಷನಾಗಿದ್ದೀನಿ. ಹಾಗೆ ನಮ್ಮ ಅಧ್ಯಕ್ಷರಾದ ವಿಠಲಣ್ಣ ಇದ್ದಾರೆ, ಹಾಗೆ ನಮ್ಮ ಒಬ್ಬ ಉಪಾಧ್ಯಕ್ಷರಾದ ಕಾರ್ಮಿಕ ಘಟಕ ವೆಂಕಟರಮಣ್ಣ ಇದ್ದಾರೆ, ಹಾಗೆ ನಮ್ಮ ಈಶ್ವರ ರೆಡ್ಡಿ ಅವರು ಇದ್ದಾರೆ, ಹಾಗೆ ನಮ್ಮ ಸಾಮಾಜಿಕ ಹೋರಾಟಗಾರರಾದ ಮಂಜುನಾಥ್ ಸರ್ ಇದ್ದಾರೆ, ಮಂಜುನಾಥ್ ಸ್ವಾಮೀಜಿಗಳಿದ್ದಾರೆ, ಹಾಗೆ ನಮ್ಮ ನಾಣಪ್ಪಣ್ಣ ಇದ್ದಾರೆ, ಬೂದಿಗೆ ಕ್ರಾಸ್ ನಾಣಪ್ಪಣ್ಣ ಇದ್ದಾರೆ.
ಮಂಜುನಾಥ್ ಮಂಜುನಾಥ್
ನಾವು ರಾಷ್ಟ್ರೀಯ ಮಾನವ ಹಕ್ಕುಗಳ ಸಂಘದ ಕಡೆಯಿಂದ ಏನಪ್ಪ ಬೇಡಿಕೆ ಇಡ್ತಾ ಇದೀವಿ ಅಂತಂದ್ರೆ, ಈ ನಾಯಕ ಸಂಘ ಬೆಂಬಲ ಕೊಡ್ತಾ ಇರೋದು ಏನಂತಂದ್ರೆ, ನಮ್ಮ ರಾಷ್ಟ್ರೀಯ ಮಾನವ ಹಕ್ಕುಗಳ ಜಾಗೃತಿ ಸಮಿತಿಯಿಂದ ಏನಂತಂದ್ರೆ ಅವರಿಗೆ ಪೂರ್ಣ ಬೆಂಬಲ ಕೊಡಬೇಕು, ಸರ್ಕಾರದ ಒತ್ತಡಗಳು ಏನೇ ಬಂದ್ರು ಅವರಿಗೆ ಸಪೋರ್ಟ್ ಆಗಿ ನಿಲ್ಲಬೇಕು. ಹಂಗಾಗಿ ನಾವು ಅವ್ರ ಬೆನ್ನ ಬೆನ್ನೆಲುಬಾಗಿ ನಿಂತಿದ್ದೀರಿ. ಅದೇ ಸಲುವಾಗಿ ಈ ಕಡೆಯಿಂದ ನಮ್ಮ ಹೊಸಕೋಟೆ ಕಡೆಯಿಂದ ಭಾಗದಿಂದ ಇಡೀ ನಮ್ಮ ರಾಜ್ಯಾದ್ಯಂತ ಬೆಂಬಲ ಕೊಡಬೇಕಂತ ನಾನು ಈ ಮೂಲಕ ಕಳಕಳಿಯಾಗಿ ಸರ್ಕಾರವನ್ನು ಕೇಳ್ ಬೇಡಿಕೆಯಾಗಿ ಕೇಳ್ಕೊಂತಾ ಇದ್ದೀನಿ.
ಪರಿಚಯ ಮಾಡ್ಕೊಳ್ಳಿ, ನೀವು ಪರಿಚಯ ಮಾಡ್ಕೊಳ್ಳಿ.
ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ವೈ ಎನ್ ಅಂತ ಹೇಳಿ, ಯರಕೋಟೆ ಗ್ರಾಮ, ಮುರುಗಮಲ್ಲ ಅಂಚೆ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ಇವತ್ತು ನಾನು ಒಬ್ಬ ಸಾಮಾನ್ಯ ಬಡ ಕುಟುಂಬದ ವ್ಯಕ್ತಿಯಾಗಿ ನಾನೀಗಾಗಲೇ ಮೂವತ್ತೆರಡು ವರ್ಷಗಳ ಕಾಲ ನನ್ನ ಕೈಲಾಗುವಂತ ಸಾರ್ವಜನಿಕರ ಮತ್ತೆ ನೂರ ಐವತ್ತಾರು ಗ್ರಾಮಗಳ ಭಕ್ತಾದಿಗಳ ಸಹಾಯ ಸಹಕಾರದೊಂದಿಗೆ ಇವತ್ತು ಒಂದು ಯಾತ್ರಾ ಸ್ಥಳಕ್ಕೆ ಮಾದರಿಯಾಗುವಂತ ರೀತಿಯಲ್ಲಿ ನಾವು ನಡ್ಕೊಂಡು ಬಂದಿದ್ದೀವಿ. ಇವತ್ತು ಒಂದು ಯರಕೋಟೆ ಗ್ರಾಮ, ಅದು ಗ್ರಾಮ ಗ್ರಾಮನೇ ಹಿಡಿದು ಒಂದು ಧಾರ್ಮಿಕ ಕ್ಷೇತ್ರಕ್ಕೆ ಮಾದರಿಯಾಗಿದ್ದು, ಈ ಒಂದು ಬರ್ತಾ ಇರುವಂತ ನಮ್ಮ ಗ್ರಾಮಕ್ಕೆ ಬರ್ತಾ ಇರುವಂತ ಏನೋ ಸರ್ಕಾರದ ಯೋಜನೆಗಳು ಕಡಿಮೆ ಆಗಿದೆ. ಇವತ್ತು ಧಾರ್ಮಿಕ ಕ್ಷೇತ್ರಕ್ಕೆ ಸೇರೋದ್ರಿಂದ ಅಲ್ಲಿ ಒಂದು ಸಾವಿರಾರು ಜನ ರಾಜ್ಯದ ಮೂಲೆ ಮೂಲೆಗಳಿಗೆ ಇಂದ ಬರುವಂತ ಪ್ರವಾಸಿಗರಿಗಾಗಿ ವಿಶೇಷ ಪ್ಯಾಕೇಜ್ ಅನುದಾನ ಕೊಡಬೇಕು, ಒಂದು ಯಾತ್ರಾ ಸ್ಥಳಕ್ಕೆ ಕೈ ಜೋಡಿಸಬೇಕು. ಸರ್ಕಾರದಿಂದ ಒಂದು ವಿಶೇಷ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ವಿಶೇಷ ಪ್ಯಾಕೇಜ್ ಕೊಡಬೇಕು ಅಂತ ಒತ್ತಾಯ ಮಾಡಿ ನಾಳೆ ನಾನು ಬೆಳಗ್ಗೆ ಹತ್ತರಿಂದ ಸಂಜೆ ಐದು ಗಂಟೆವರೆಗೂ ಒಂದು ಸಾಮಾಜಿಕ ನ್ಯಾಯಿಕ, ಈಗಾಗಲೇ ನಾನು ಎರಡನೇ ಒಂದು ಪಾದಯಾತ್ರೆ ಇದು. ಈ ಎರಡ್ ಸಾವಿರದ ಹದಿನಾಲ್ಕರಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಹಲವಾರು ರೀತಿಯಾದಂತಹ ಒಂದು ಮನವಿ ಪತ್ರಗಳನ್ನು ಕೊಡ್ತಾ ಇದ್ದೇನೆ. ಅದ್ರ ಅದರಲ್ಲಿ ಯಾವುದೇ ರೀತಿಯಾದಂತಹ ಒಂದು ಪ್ರಯೋಜನ ಆಗ್ತಾ ಇಲ್ಲ. ಬರೀ ಒಂದು ನಿಯಮಾನುಸಾರ ಕಾನೂನು ನಿಯಮಾನುಸಾರ ಬಳಸುವ ಸೂಕ್ತ ಕ್ರಮ ತಗೊಳ್ಳಿ ಅಂತ ಮಾತ್ರ ಒಂದು ಪತ್ರಗಳು ಬರ್ತಾ ಇದೆ ಹೊರತು ಕಾರ್ಯರೂಪಕ್ಕೆ ಬಂದಿಲ್ಲ. ಅದರಿಂದ ಒಂದು ಸಾಮಾಜಿಕ ನ್ಯಾಯಿಕ ಮತ್ತು ಯರಕೋಟೆ ಗ್ರಾಮಕ್ಕೆ ಒಂದು ವಿಶೇಷ ಪ್ಯಾಕೇಜ್ ಕೊಡಬೇಕಾಗಿ ನಾನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಲ್ಲಿ ಎರಡು ಸರ್ಕಾರಗಳಲ್ಲಿ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ.
ಚೆನ್ನಾಗಿ ಬರ್ಲಿ ಅಣ್ಣ.
ಫೋಟೋ.